ಎಲ್ಲರಿಗೂ ನಮಸ್ಕಾರ. ಶ್ರೀರಸ್ತು ಶುಭಮಸ್ತು ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಕಾರ್ತಿಕ್ ಆಫೀಸಿಗೆ ಹೋಗುತ್ತಾ ಇರುತ್ತಾನೆ. ಅಷ್ಟೊತ್ತಿಗೆ ಸಮರ್ಥ್ ಕೂಡ ಅಲ್ಲಿಗೆ ಬರುತ್ತಾನೆ. ಅಷ್ಟೊತ್ತಿಗೆ ತುಳಸಿಯವರು ಒಂದು ಪ್ಲೇಟಿಗೆ ತಿಂಡಿ ಹಾಕಿಕೊಂಡು ಬಂದು, ಕಾರ್ತಿಕ್ ಟೈಮ್ ಆಗತ್ತೆ, ಅವಿ ನೀನು ಆಫೀಸಿಗೆ ಹೋಗಬೇಕು ತಾನೇ, ತಿಂಡಿ ತಿಂದು ಹೋಗಬೇಕು ಅಂತ ಹೇಳಿದ್ದಕ್ಕೆ, ಬೇಡಮ್ಮ, ಏ ಪರವಾಗಿಲ್ಲ ಕೂತ್ಕೊಳ್ಳು ಅಂತ ಹೇಳಿ ಅವರೇ ಅವರ ಕೈಯಾರ ಅವನಿಗೆ ತಿಂಡಿ ತಿನ್ನಿಸುತ್ತಾ ಇರುತ್ತಾರೆ. ಕಾರ್ತಿಕ್ಕಿಗೆ ತಿನ್ನಿಸುತ್ತಾ ಇರುತ್ತಾರೆ. ಅದನ್ನು ನೋಡಿ ಸಮರ್ಥ್ ಬೇಜಾರು ಮಾಡಿಕೊಳ್ಳುತ್ತಾನೆ. ಅಷ್ಟೊತ್ತಿಗೆ ಶಾರ್ವರಿ, ದೀಪಿಕಾ, ಮಾಧವ್ ಎಲ್ಲರೂ ಬರುತ್ತಾರೆ. ಎಲ್ಲರೂ ನಿಂತು ನೋಡುತ್ತಾ ಇರಬೇಕಾದರೆ ಅವಿ, ಅಲ್ವೋ ಅವ್ರು ಬರೀ ತಿನ್ಸಿದ್ದಕ್ಕೆ ಇಷ್ಟು ಹೊಟ್ಟೆ ಬರ್ತಾ ಇದೆಯಾ, ನಾನು thanks ಕೊಟ್ಟಿದ್ದಕ್ಕೆ ನೀನು ಇಷ್ಟಪಡ್ತಾ ಇದೆಯಾ, ತಡಿ ನಿನಗೆ ಮನಸ್ಸಲ್ಲೇ ಮಾಡ್ತೀನಿ ಅಂತ ಹೇಳಿ ಅವಿ ಬಂದು ನನಗೂ ತಿನ್ನಿಸಿ ಅಂತ ಹೇಳಿದ ತಕ್ಷಣ ಎಲ್ಲರೂ ಶಾಕ್ ಆಗುತ್ತಾರೆ. ಆಗ ಯಾಕೆ ತಿನ್ನಿಸೋದಿಲ್ವಾ ಅಂತ ಹೇಳಿದ್ದಕ್ಕೆ ತುಳಸಿ ತುಂಬ ಖುಷಿಯಿಂದ ಅದಕ್ಕೇನಂತೆ ಕುತ್ಕೊಳ್ಳಪ್ಪ ಅಂತ ಹೇಳಿ ತಿಳಿ ತಿನ್ನಿಸುತ್ತಾಳೆ. ಅದನ್ನು ನೋಡಿ ಸಮರ್ಥ ತುಂಬ ಬೇಜಾರು ಮಾಡಿಕೊಂಡ್ರೆ ದೀಪಿಕಾ, ಶರ್ವರಿ ಇಬ್ಬರು ಶಾಕ್ನಲ್ಲಿ ಕುಳಿತುಕೊಳ್ಳುತ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.